ಶಿರಸಿಯ ನೆಮ್ಮದಿ ರಂಗಧಾಮದಲ್ಲಿ ಅಕ್ಷರದೀಪ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಲಾ ವೇದಿಕೆಯ ವತಿಯಿಂದ ಹಮ್ಮಿಕೊಂಡಿದ್ದ ಮಲೆನಾಡ ಅಕ್ಷರೋತ್ಸವ 2024ರ ಕಾರ್ಯಕ್ರಮವನ್ನು ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆಯವರು ಉದ್ಘಾಟಿಸಿದರು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಸಾಮಾಜಿಕ ಕಾರ್ಯಕರ್ತ ಅನಂತಮೂರ್ತಿ ಹೆಗಡೆ ಬ್ಯಾಗದ್ದೆ, ಕಾಳಿದಾಸ, ಪಂಪ, ರನ್ನ ಹೀಗೆ ಸಾವಿರಾರು ಕವಿಗಳು ಕನ್ನಡ ನಾಡಿನ ಪುಣ್ಯಭೂಮಿಯಲ್ಲಿ ಹುಟ್ಟಿ ಸಾಹಿತ್ಯ ಕ್ಷೇತ್ರಕ್ಕೆ ತಮ್ಮದೇ ಆದ ಅನುಪಮ ಕೊಡುಗೆ ನೀಡಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಮೇಲಿನ ಅತಿಯಾದ ವ್ಯಾಮೋಹದಿಂದ ಯುವಕರಲ್ಲಿ ಓದುವ ಹವ್ಯಾಸ ಕಡಿಮೆಯಾಗುತ್ತಿರುವುದು ವಿಷಾದನೀಯ ಎಂದು ಕಳವಳ ವ್ಯಕ್ತಪಡಿಸಿದರು.
ಇದ್ದೀರಿ. ಸಾಹಿತ್ಯದ ಒಂದು ಕಾರ್ಯಕ್ರಮ, ಈ ರೀತಿಯ ಕಾರ್ಯಕ್ರಮ ಹೆಚ್ಚು ಹೆಚ್ಚಾಗಬೇಕು. ಆದರೆ ನನಗೊಂದು ಬಹಳ ಬೇಜಾರಾಗ್ತದೆ, ನಮ್ಮ ರಾಜ್ಯ ಈ ಕನ್ನಡ ನಾಡು ಅಂತೇನಿದೆ, ಇದು ಎಂತಹ ಒಂದು ವಿಶೇಷವಾದಂತಹ ಒಂದು ರಾಜ್ಯ. ಕಾಳಿದಾಸ, ಪಂಪ, ರನ್ನ, ಬಾಣ ಹೀಗೆ ಸಾವಿರಾರು ಸಾವಿರಾರು ಕವಿಗಳು ಹುಟ್ಟಿದಂತಹ ನಾಡು ಇದು. ಇವತ್ತಿನ ದಿವಸ ನಾವು ಮಾಡ್ತಾ ಇರುವಂಥದ್ದು ಎಳ್ಳಷ್ಟು ಇಲ್ಲ. ನಾವು ಏನು ಸಾಹಿತ್ಯಕ್ಕೋಸ್ಕರ ಸಮಯ ಕೊಡ್ತಾ ಇದ್ದೇವೆ, ಪುಸ್ತಕ ಓದ್ತಾ ಇದ್ದೇವೆ, ಸಾಹಿತ್ಯದ ಕೆಲಸ ಮಾಡ್ತಾ ಇದ್ದೇವೆ, ಇದು ಎಳ್ಳಷ್ಟು ಕೂಡ ಸಾಕಾಗಲು ಸಾಧ್ಯ ಇಲ್ಲ. ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತರು ನಿಜವಾಗಿ ಹೇಳಬೇಕು ಅಂತಂದರೆ, ನೀವು ಯಾವ್ದಾದ್ರು ಕಾಲೇಜಿಗೆ ಹೋಗಿ ಯುವಕರಿಗೆ ಮೈಕ್ ಹಿಡೀರಿ, ಜ್ಞಾನಪೀಠ ಪ್ರಶಸ್ತಿ ಎಷ್ಟು ಜನಕ್ಕೆ ಬಂದಿದೆ ಅಂತ ಕೇಳಿ ಹೇಳ್ಬಿಡಿ ನೋಡೋಣ. ಒಬ್ಬರು 6 ಅಂತಾರೆ, ಒಬ್ಬರು 7 ಅಂತಾರೆ, ಒಬ್ಬರು 8 ಅಂತಾರೆ. ಯಾಕೆಂದರೆ ದೊಡ್ಡವರು ಎಷ್ಟೋ ಜನ ಟೀಚರ್ಸಿಗೆ ಗೊತ್ತಿರಲ್ಲ. ಈಗ ಅವರು ಓದಿದಾಗ 6 ಜನ ಆಗಿರ್ತಾರೆ, ಕೊನೆಗೆ 7 ಜನ, ಈಗ 8 ಜನ. ಚಂದ್ರಶೇಖರ್ ಕಂಬಾರಿಗೆ ಕೊಟ್ಟು ಗೊತ್ತೇ ಇಲ್ಲ, ಅವ್ರು ಯಾವಾಗ ಕೊಟ್ಟರು ಅಂತ ಕೇಳ್ತಾರೆ. ಗಿರೀಶ್ ಕಾರ್ನಾಡ್ ಅವರಿಗೂ ಸಿಕ್ಕಿದೆಯಾ? ಹೀಗೆ ಅದ್ರ ಬಗ್ಗೆ ಒಂದು ಶಾಲೆ ಪುಸ್ತಕದಲ್ಲಿ ಓದಿದ್ದು ಬಿಟ್ಟರೆ ಅಷ್ಟು ನಂತರ ಓದುವಂತಹ ಪರಿಪಾಠವೇ ಕಡಿಮೆ ಆಗಿಬಿಟ್ಟಿದೆ. ಎಸ್ಪೆಷಲಿ ನಾವು ಏನೇ ಹೇಳ್ತೇವೆ ಅಂತಂದರೂ ಕೂಡ ಈ ಮೊಬೈಲಲ್ಲಿ ನಾವು ಎಷ್ಟು PDF ನೋಡಲಿ, ಏನು ಮಾಡಿದ್ರು ಕೂಡ ಅದು ನಮ್ಮ ತಲೆ ಒಳಗಡೆ ಹೋಗೋದಿಲ್ಲ. ನಿಮ್ಗೆ ಕರೆಕ್ಟಾಗಿ ಆ ಸಾಹಿತ್ಯ ನಿಮ್ಮ ತಲೆ ಒಳಗಡೆ ಬರಬೇಕು ಅಂದರೆ ಅದು ಪುಸ್ತಕವೇ ಬೇಕು.
ಸಾಹಿತ್ಯವೆಂದರೆ ವಯಸ್ಸಾದವರ ಕಾರ್ಯಕ್ರಮ ಎಂಬ ಭಾವನೆ ಇದೆ. ಈ ಭಾವನೆಯಿಂದ ಹೊರಬರಬೇಕು. ಪುಸ್ತಕಗಳನ್ನು ಓದುವುದರಿಂದ ಜ್ಞಾನ ಸಂಪತ್ತು ಅಧಿಕವಾಗುತ್ತದೆ. ಯುವಕರು ಸಾಹಿತ್ಯ ಕ್ಷೇತ್ರದಲ್ಲಿ ಹೆಚ್ಚು ಸಕ್ರಿಯರಾಗಿ ತೊಡಗಿಕೊಳ್ಳಬೇಕು ಎಂದು ಹೇಳಿದರು.
ನಾವು ಮೊಬೈಲನ್ನು ಎಷ್ಟು ನೋಡಿದ್ರೂ ಕೂಡ ಅದು ಒಂದು ಇನ್ಫಾರ್ಮೇಷನ್ ಕೊಡ್ಬೋದೇ ವಿನಃ, ಯಾವ್ದಾದ್ರು ಬ್ರೇಕಿಂಗ್ ನ್ಯೂಸ್ ನೋಡ್ಬೋದೇ ವಿನಃ ಅದನ್ನು ವಿಶೇಷವಾದ ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಗೆ ಸರಿಯಾದಂಥ ಒಂದು ಜ್ಞಾನ ಬರಬೇಕು ಅಂದರೆ ಪುಸ್ತಕ ಓದಬೇಕು. ಆ ಪುಸ್ತಕ ಓದಲಿಕ್ಕೆ ಏನಾಗಿದೆ ಅಂತಂದರೆ, ಇವತ್ತು ಯುವಕರಲ್ಲಿ ಪುಸ್ತಕ ಓದುವಂಥ ಹವ್ಯಾಸ ಕಮ್ಮಿ ಆಗಿದೆ. ಆದರೆ ನಂಗೆ ಅದಕ್ಕೆ ಹೇಳಿದೆ, ಶಿವಪ್ರಸಾದ್ ಅಂತ ಯುವಕರು ಸಾಹಿತ್ಯದ ಬಗ್ಗೆ ತಮ್ಮನ್ನು ತೊಡಗಿಸ್ಕೋತಾ ಇರುವಂಥದ್ದು ನಿಜಕ್ಕೂ ಅಭಿನಂದನಾರ್ಹ, ಬೇರೆ ಯುವಕರಿಗೆ ಒಂದು ಮಾದರಿ ಅಂತ ಹೇಳಿ.
ಸಾಹಿತ್ಯ ಅಂದ ತಕ್ಷಣ ಏನೋ ವಯಸ್ಸಾದವರು, ನಮ್ಮ ತಂದೆಯಷ್ಟು ವಯಸ್ಸಿನವರು ಅಥವಾ ಒಂದು 40, ಒಂದು 50 ವರ್ಷ, 60 ವರ್ಷ ಆದವರು ಸಾಹಿತಿಗಳಾಗ್ತಾರೆ, ಸಾಹಿತ್ಯ ಓದ್ತಾರೆ ಅನ್ನುವಂಥದ್ದು ಎಷ್ಟೋ ಜನರ ಭಾವನೆ ಇದೆ. ಅದು ತಪ್ಪು. ಏಕೆಂದರೆ ಹಿಂದಿನ ಎಲ್ಲ ಕವಿಗಳು ಕೂಡ ಸಾಹಿತ್ಯಕ್ಕಾಗಿ ನಮ್ಮ ರಾಜ್ಯದಲ್ಲಿ, ಕನ್ನಡ ನಾಡಿನಲ್ಲಿ ತಮ್ಮ ಜೀವನವನ್ನು ಮೀಸಲಾಗಿಟ್ಟಿದ್ದಾರೆ. Da. Ra. Bendre ಇರ್ಬೋದು, ಕುವೆಂಪು ಇರ್ಬೋದು, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಇರ್ಬೋದು, ಗಿರೀಶ್ ಕಾರ್ನಾಡ್ ಇರ್ಬೋದು, ಇವರ ಅನಂತಮೂರ್ತಿ ಇರ್ಬೋದು. ಹೀಗೆ ಅವರೆಲ್ಲರೂ ಕೂಡ ಕೇವಲ ವಯಸ್ಸಾದ ಮೇಲೆ ಸಾಹಿತಿಗಳಾದವರಲ್ಲ, ಜೀವನ ಪರ್ಯಂತ ಅವರು ಆ ಸಾಹಿತ್ಯವನ್ನು ಅನುಭವಿಸಿ ಸಾಹಿತ್ಯಕ್ಕಾಗಿ ಬದುಕಿದಂಥವ್ರು.
ಅಕ್ಷರದೀಪ ಸಾಹಿತ್ಯ ಮತ್ತು ಅಕ್ಷರದೀಪ ಫೌಂಡೇಶನ್ ಅಧ್ಯಕ್ಷ ಪ್ರವೀಣ್ ಕುಮಾರ್ ಕನ್ಯಾಳ ಪ್ರಾಸ್ತಾವಿಕ ಮಾತನಾಡಿದರು. ಬರಹಗಾರ ದತ್ತಗುರು ಕಂಟಿ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಇದೇ ವೇಳೆ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ 20 ಜನ ಗಣ್ಯರಿಗೆ ಆದರ್ಶ ರತ್ನ, ದ್ರೋಣಾಚಾರ್ಯ ಪ್ರಶಸ್ತಿ ನೀಡಿ ಗೌರವಿಸಲಾಯಿತು. ಕವಯತ್ರಿ ಲತಾ ಹೆಗಡೆ, ಸಾಹಿತಿ ಶುಭಾ ವಿಷ್ಣು ಸಭಾಹಿತ, ಕಾದಂಬರಿಕಾರ ಗಣಪತಿ ಹೆಗಡೆ, ಮುಕ್ತ ಕವಿ ಕೃಷ್ಣ ಪದಕಿ, ಅಕ್ಷರದೀಪ ಸಾಹಿತ್ಯ ವೇದಿಕೆಯ ವ್ಯವಸ್ಥಾಪಕ ಎಸ್ಐ ಕುಲಕರ್ಣಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಶಿವಪ್ರಸಾದ ಹಿರೇಕೈ ಸ್ವಾಗತಿಸಿದರು. ನಿಶ್ಚಿತಾ ಹೆಗಡೆ ಪ್ರಾರ್ಥಿಸಿದರು. ಡಾಕ್ಟರ್ ದಿವ್ಯಾ ಹೆಗಡೆ ಹಾಗೂ ಭವ್ಯ ಹಳೆಯೂರು ನಿರೂಪಿಸಿದರು. ಸಭಾ ಕಾರ್ಯಕ್ರಮದ ನಂತರ ಆಯ್ದ ಕವಿಗಳಿಂದ ಕವಿಗೋಷ್ಠಿ ನಡೆಯಿತು. Nudisiri news desk, Sirsi.